ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಇದು ಅದು ಕೂಡ ನಿಮ್ಮ ಸಿನಿಮಾ ತಂಡದಿಂದ ಆಗ್ತಿರೋದು ಅನ್ನೋದು ಖುಷಿ ವಿಚಾರ. ಸೊ ಗಣೇಶ ಹಬ್ಬ, ಗಣೇಶನ ಒಂದು ನೆನಪುಗಳು ಅಂತಂದ್ರೆ ನಿಮ್ಮ ಬಾಲ್ಯದ ನೆನಪಾಗುತ್ತಾ?
100%. ಗೌರಿ ಗಣೇಶ ಹಬ್ಬ ಅಂದರೆ ನಮ್ಮ ಮನೇಲಿ ಹಬ್ಬದ ಸಡಗರ. ಚಿಕ್ಕ ವಯಸ್ಸಿಂದನೂ ನಮ್ಮ ತಂದೆ ಗಣೇಶ ಮಾರ್ಕೆಟ್ಗೆ ಹೋಗಿ ಗಣೇಶ ತರೋದು, ಎಲ್ಲ ಪೂಜೆ ಸಾಮಾನು ಎಲ್ಲ ತಂದು ಅದನ್ನು ಹಿಂದಿನ ದಿನ ರಾತ್ರಿ ಪೂಜೆ ಎಲ್ಲ ಮಾಡಿ ಕೂರಿಸಿ ಮಾರನೇ ದಿನ ಪೂಜೆ ಮಾಡಿ ಈ ರೀತಿ ಎಲ್ಲ ಮಾಡ್ತಾಯಿದ್ದು. ಸೊ ಅದು ಯಾವಾಗಲೂ ನೆನಪಾಗುತ್ತೆ and I miss that. <laughs> So ತುಂಬ ತುಂಬ ಮೆಮೊರೀಸ್ ಇದೆ ಗೌರಿ ಗಣೇಶ ಹಬ್ಬ ಅಂದರೆ ಹಬ್ಬದ ಊಟ ಆ್ಯಂಡ್ ಮಧ್ಯಾಹ್ನದವರೆಗೂ ಪೂಜೆ ಮುಗಿಸ್ಕೊಂಡು ಸಂಜೆ ಫ್ರೆಂಡ್ಸ್ ಜೊತೆ ಆಟ ಆಡೋಕೆ ಹೋಗಿ ಮತ್ತೆ ರಾತ್ರಿ ಬಂದು <laughs> ಗಣೇಶ ಬಿಟ್ಬಿಡ್ತಾ ಇದ್ವಿ. ಸೊ ಹಾಗಿರ್ತಾಯಿತ್ತು. ಒಂದು ದಿನ ಇಲ್ಲ ಅಥವಾ 3 ದಿನ ಮನೇಲಿ ಆ ರೀತಿ ಇಟ್ಕೊತಾ ಇದ್ರು. ಸೊ ಅದೇ ಆ ರೀತಿ ಬಾಲ್ಯದ ನೆನಪುಗಳು ತುಂಬ ನೆನಪಾಗುತ್ತೆ.
ಈ ಸಲದ ಗಣೇಶೋತ್ಸವ ಸ್ಪೆಷಲ್ ಅನ್ಸುತ್ತೆ, ರಾಮರಸ.
<laughs> Of course S. ಒಂದು ಕಮರ್ಷಿಯಲ್ ಮೂವಿಯಲ್ಲಿ ಹೀರೋ ಆಗಿ ಮಾಡೋದು it's not an easy thing. So ನನಗೆ actually personally it's a very special event, Gauri Ganesha ಹಬ್ಬ. ಸೊ ಅದು ನಮ್ಮ ಟೀಮ್ ಒಟ್ಟಿಗೆ ಮಾಡ್ತಾ ಇರೋದು, ರಾಮರಸ ಟೀಮ್ ಒಟ್ಟಿಗೆ ಮಾಡ್ತಾ ಇರೋದು ತುಂಬ ಖುಷಿ. ಆ್ಯಂಡ್ <laughs> ಈ ಗೌರಿ ಗಣೇಶ ಹಬ್ಬ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಆ ದೇವರಲ್ಲಿ ನಾನು ಕೇಳ್ಕೊತೀನಿ.
ಎಲ್ಲಿಗೆ ಬಂತು
ಶೂಟ್ ಎಲ್ಲಿ ತನಕ ಆಗಿದೆ?
ಎಲ್ಲಿಗೆ ಬಂತು ರಾಮರಸ?
Ramarasa we have already completed ಒಂದು 50%, 50 ಭಾಗ ಪರ್ಸೆಂಟ್ ಮುಗಿಸಿದ್ದೀವಿ. ಇನ್ನೂ ಇದೆ, ಇನ್ನೊಂದು ಬಹುಶಃ ಒಂದು 25 ಡೇಸ್ ಬ್ಯಾಲೆನ್ಸ್ ಇರಬಹುದು.
ಇತ್ತೀಚೆಗಷ್ಟೇ ನಿಮಗೆ ಬಿಗ್ ಬಾಸ್ ಇಂದ ಒಂದು ಸ್ಪೆಷಲ್ ಗಿಫ್ಟ್ ಸಿಕ್ತು. ಎಲ್ಲೆಲ್ಲಿ ಡ್ರೈವ್ ಮಾಡ್ಕೊಂಡು ಹೋದ್ರಿ ಅಂತ?
ಅದು <laughs> ಮೈಸೂರಲ್ಲಿ ರಿಸೀವ್ ಮಾಡಿದ್ದು. ಯಾಕಂದರೆ ಮೈಸೂರು ನನಗೆ ತುಂಬ ಸ್ಪೆಷಲ್ ಪ್ಲೇಸ್, ಬೆಳೆದಿದ್ದೆಲ್ಲ ಅಲ್ಲೇ ನಾನು. ಸೊ ನನಗೆ ಅದು ಒಂಥರ ಕನೆಕ್ಟ್, ಮೈಸೂರಲ್ಲಿ ರಿಸೀವ್ ಮಾಡಬೇಕು ಅಂತ. ಸೊ ಅವ್ರು ಕೇಳಿದಾಗ ಮೈಸೂರಲ್ಲಿ ರಿಸೀವ್ ಮಾಡ್ಕೋತೀನಿ ಅಂತ ಹೇಳಿದೆ. ಮೈಸೂರಲ್ಲಿ ರಿಸೀವ್ ಮಾಡಿ ಮೈಸೂರಿಂದ ಲಾಂಗ್ ಡ್ರೈವ್ ಬಂದಿದ್ದು.
ಯಾರ ಜೊತೆ ಹೋದ್ರಿ?
ಅಮ್ಮ ಇಲ್ಲಿ ಆ್ಯಕ್ಚುಲಿ ಬ್ಯುಸಿಯಾಗಿದ್ರು, ಅಮ್ಮನ ಕರ್ಕೊಂಡು ಹೋಗ್ಬೇಕು ಅಂತಿದ್ದೆ ರಿಸೀವ್ ಮಾಡ್ಕೊಳ್ಳೋಕ್ಕೆ. ಚಿಕ್ಕಮ್ಮ ಇದ್ದರು, ಚಿಕ್ಕಮ್ಮನ ಜೊತೆ ರಿಸೀವ್ ಮಾಡಿ ವಾಪಸ್ ಒಬ್ಬನೇ ಬಂದೆ. ಹಾಗೆ long drive alone with some good music ತುಂಬ ಚೆನ್ನಾಗಿತ್ತು. And it's a very nice car. So thanks to Bigg Boss.
So Bigg Boss next season start ಆಗ್ತಿದೆ. ಒಂದು ಪ್ರೋಮೋ ಬಂತು, ಪ್ರೋಮೋದಲ್ಲಿ ಸುದೀಪ್ ಅವ್ರು ಕಾಣಿಸ್ಕೊಂಡಿಲ್ಲ. ಬಟ್ ಎಲ್ಲೋ ಒಂದ್ ಕಡೆ ಅದರಿಂದ ಹೊರಗಡೆ ಬಂದಿದ್ದಾರೆ ಅಂತ ಸುದ್ದಿಗಳು ಓಡಾಡ್ತಿದೆ. ನಿಮ್ಗೆ ಮಾಹಿತಿ ಇದೆಯಾ ಅಂತ?
ಮಾಹಿತಿ ಎಲ್ಲ ಏನಿಲ್ಲ, ಅವರು ಹೊರಗಡೆ ಬಂದರು ಅಂತ ಕೇಳೋದಕ್ಕೇ ಕಷ್ಟ ಆಗುತ್ತೆ. ಯಾಕಂತಂದರೆ ಬಿಗ್ ಬಾಸ್ ಅಂದರೆ ಫಸ್ಟ್ ನೆನಪಾಗೋದೇ ಕಿಚ್ಚ ಸುದೀಪ್ ಸರ್. ಸೊ ಅಂದರೆ ಅದ್ರ ಬಗ್ಗೆ ಏನು ಅಫಿಷಿಯಲ್ ಮಾಹಿತಿ ಇಲ್ಲ. Let's wait and watch. Let's ಏನೋ ಒಂದು ಅವ್ರು ಏನು ಕ್ಯೂರಿಯಾಸಿಟಿ ಇದೆ ಅದನ್ನು ಹಾಗೆ ಇಟ್ಕೊಂಡು ನೋಡೋಣ, ಅವ್ರು ಏನು ಅಪ್ಡೇಟ್ ಕೊಡ್ತಾರೆ ಅನ್ನೋದು.
ಓಕೆ, ನೀವು ಇತ್ತೀಚೆಗಷ್ಟೇ ಇಂಡಸ್ಟ್ರಿಗೆ ಬಂದಿದ್ದೀರಾ. ಸದ್ಯದ ಬೆಳವಣಿಗೆ ನಿಮ್ಗೆ ಗೊತ್ತಿರ್ಬೋದು. ಫೈರ್ ಇವತ್ತು ಆ ಒಂದು ಪತ್ರ ಏನಿದೆ ಮುಖ್ಯಮಂತ್ರಿ ಕೈ ಸೇರುತ್ತೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅಂದ್ರೆ ಹೆಣ್ಮಕ್ಳ ರಕ್ಷಣೆಗೆ ಒಂದು ಕಮಿಟಿಯನ್ನ ರಚನೆ ಮಾಡಬೇಕು ಅನ್ನೋ ಕೇರಳದಲ್ಲಿ ನಡೀತಾ ಇದೆ, ಅದೇ ಥರ ನಮ್ಮ ಕರ್ನಾಟಕದಲ್ಲಿ ಒಂದು
ಓ ಯಾ, ಹಾಂ, ಹ್ಞೂ, ಎಸ್,
ಹೇಮಾ ಕಮಿಟಿ ಇಲ್ಲಿ ಬರ್ಬೇಕು ಅನ್ನೋ ಒಂದು ಒತ್ತಾಯ ಇದೆ.
ಸೃಷ್ಟಿ ಮಾಡಬೇಕು ಅನ್ನೋ ಒಂದು.
ಹ್ಞೂ.
ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಅಂದರೆ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಆಗ್ತಿರೋ ಒಂದು ಇದ್ರ ಬಗ್ಗೆ ಅಫ್ಕೋರ್ಸ್ ಮೇಡಮ್, ಏನು ಅವರು ಒಂದು ಸ್ಟ್ಯಾಂಡ್ ತಗೋತಾ ಇದ್ದಾರೆ, ಅದಕ್ಕೆ ನಮ್ಮೆಲ್ಲರ ಸಪೋರ್ಟ್ 100% ಇದ್ದೇ ಇರುತ್ತೆ. ಹೆಣ್ಣು ಮಕ್ಕಳ ಸೇಫ್ಟಿ ಎಲ್ಲ ಕಡೆ ತುಂಬ ಇಂಪಾರ್ಟೆಂಟ್. ನಾವು ಇತ್ತೀಚೆಗೆ ಅಷ್ಟೇ ನೋಡ್ತಾ ಇದ್ದೀವಿ ಬೆಳವಣಿಗೆಗಳು, ಅಂದರೆ ಕೋಲ್ಕತ್ತಾ ರೇಪ್ ಕೇಸ್ ಆಗಿರಬಹುದು, ಈ ಕೇಸ್ಗಳೆಲ್ಲ ನಾವು ಅಂದರೆ ನೋಡ್ತಾ ಇದ್ದೀವಿ. ಅಂದ್ರೆ ಬೆಳಕಿಗೆ ಬರ್ದಿರೋ ಎಷ್ಟೋ ವಿಷಯಗಳು ಇನ್ನೂ ಇದೆ. So for example this casting couch, so ಅದು ಎಷ್ಟೊಂದು ಬೆಳಕಿಗೆ ಬಂದಿರಲ್ಲ. ಸೊ ಇದು ಬೆಳಕಿಗೆ ಬರಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಒಂದು ಕಮಿಟಿ ಫಾರ್ಮ್ ಮಾಡಿ ಆ್ಯಂಡ್ ಎಲ್ಲರೂ ಏನೋ ಅಪೀಲ್ ಮಾಡ್ತಾ ಇದ್ದಾರೆ. ಸೊ ಇದೊಂದು ಸಕ್ಸಸ್ ಆಗಬೇಕು, ಯಾರ್ಯಾರಿಗೆ ಅನ್ಯಾಯ ಆಗಿದೆ ಅವರೆಲ್ಲರಿಗೂ ನ್ಯಾಯ ಸಿಗಬೇಕು ಅನ್ನೋದು ನನಗನ್ಸುತ್ತೆ. ಸೊ ಹೆಣ್ಮಕ್ಳ ಸೇಫ್ಟಿ ಬಗ್ಗೆ ಮಾತಾಡಬೇಕು, ಎಲ್ಲರೂ ಎಲ್ಲ ದೊಡ್ಡವರು ವಾಯ್ಸ್ ರೈಸ್ ಮಾಡಬೇಕು ಅಂತ ನನಗನ್ಸುತ್ತೆ.
ನೀವು ನೋಡಿದಂತೆ ಇಂಡಸ್ಟ್ರಿಯಲ್ಲಿ ಈ ಸೇಫ್ಟಿ ಅನ್ನೋ ವಿಚಾರದಲ್ಲಿ ಹೆಣ್ಣು ಮಕ್ಕಳಿಗೆ ಯಾವ ಮಟ್ಟಿಗೆ ಇದೆ ಅಂದ್ರೆ, ಈಗ ಕೇರಳದಲ್ಲಿ ಒಂದಷ್ಟು ವಿಚಾರಗಳು ಹೊರಗಡೆ ಬಂತು, ನಮ್ಮ ಇಂಡಸ್ಟ್ರಿಯಲ್ಲಿ ಹೇಗಿದೆ ಅಂತ ನಿಮ್ಗೆ ಅನ್ಸುತ್ತೆ?
ಸರ್, ಸೇಫ್ಟಿ ಅನ್ನೋದು ಇರುತ್ತೆ ಸರ್, ಎಲ್ಲ ಕಡೆನೂ ಇರುತ್ತೆ. ಅದು I don't know how to answer this. Safety ಇರುತ್ತೆ, ಅದು ಹೇಗೆ ನಾವು ಹೇಗೆ ಬೌಂಡ್ರೀಸ್ ಹಾಕೊಂಡಿರ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ ಅಂತ ನನಗೆ ಅನ್ಸುತ್ತೆ.
ಅನಿಲ, ಗಣೇಶ ಹಬ್ಬ. Thank you sir, thank you.
Thank you, thank you.
ಮಾತಾಡೋಣ.
ಅಪ್ಪ.